ನನ್ನೆಲ್ಲಾ ಪ್ರೀತಿ ವೀಕ್ಷಕರೇ, ಮೊದಲನೇದಾಗಿ ನಿಮಗೆ ಹೃದಯಪೂರ್ವಕ ವಂದನೆಗಳು. ಬಹಳ ಚಂದ ಕಮೆಂಟ್ ಮಾಡ್ತೀರಿ. ನಿಮ್ ಕಮೆಂಟ್ ಓದಾಕತ್ರ ಬೇರೆ ಏನು ಓದಾಕ್ ಮನ್ಸಾಗಲ್ಲ. ನಾನಂತೂ ಪದೇ ಪದೇ ನಿಮ್ ಕಮೆಂಟ್ ಓದ್ತಾ ಇರ್ತೇನೆ. ಬಹಳಷ್ಟು ಜನ ಯಾಕ್ರಿ ಲಕ್ಷ್ಮಕ್ಕ ಡೈಲಿ ಒಂದ ವಿಡಿಯೋ ಮಾಡಾಕತ್ತೀರಿ, ನನಗ ಬಹಳ ಬೇಜಾರಾಗೈತ್ ಮನ್ಸಿಗೆ, ಇನ್ಮೇಲೆ ನಿಮ್ ವಿಡಿಯೋ ನೋಡಂಗಿಲ್ರಿ ಅಂತ ಕಮೆಂಟ್ ಮಾಡಿದ್ರೆ ಕೈ ಮುಗಿದು ಕೇಳ್ಕೊತೇನ್ರಿ, ಹಾಗೆ ಮಾತ್ರ ಮಾಡಬೇಡಿ. ನಾನು ಇವತ್ತ ಎರಡು ವಿಡಿಯೋ ಹಾಕಾಕತ್ತೀನಿ. ಈಗ ಹನ್ನೆರಡು ಗಂಟೆ ಮೇಲೆ ಒಂದು ಹಾಕ್ತೀನಿ, ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಒಂದು ಹಾಕ್ತೀನಿ. ದಯಮಾಡಿ ಎರಡು ವಿಡಿಯೋಗಳನ್ನ ನೋಡ್ರಿ. ಒಂದು ವಿಡಿಯೋ ಯಾಕೆ ಹಾಕಿದೆ ಅಂದ್ರೆ ಎರಡು ತಿಂಗಳಿಂದ ತುಂಬಾ ವ್ಯೂವರ್ಸ್ ಕಡಿಮೆ ಆಗಿದ್ರು. ಅದಕ್ಕೆ ಏನ್ ಕಾರಣನೂ ನನಗೆ ಗೊತ್ತಿಲ್ಲ. ಬಟ್ ನಾನು ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡಿ ಹಾಕ್ತಿದ್ದೆ. ಬಟ್ ಯಾಕೆ ಅದಕ್ಕೆ ತಕ್ಕಂತ ವ್ಯೂ ಸಿಗ್ತಾ ಇಲ್ಲ ಅಂತ ಬಹಳ ಬೇಜಾರಾಗ್ತಿತ್ತು ಮನಸ್ಸಿಗೆ. ಪ್ರಾಮಾಣಿಕತೆಯಿಂದ ಇರೋರಿಗೆ ಆ ದೇವ್ರು ಎಂದು ಕೈ ಬಿಡೋದಿಲ್ಲ, ಅವರ ಬೆನ್ನ ಹಿಂದಿರ್ತಾನ ಅಂತ ಹೇಳಿ ನಂಬಿರೋಳು ನಾನು. ಸೊ ಅದು ನಿಜ ಆತ. ಈ ತಿಂಗಳಿಂದ ನಂಗೆ ವ್ಯೂವರ್ಸ್ ಜಾಸ್ತಿ ಆಗ್ಯಾರ. ಜೊತೆಗೆ ಅವ್ರ ಕಮೆಂಟ್ ಓದ್ತಾ ಇದ್ರೆ ನಾನು ಮೈ ಮರ್ತು ಬಿಡ್ತೀನಿ. ಬಹಳ ಖುಷಿ ಆಕೈತ್ರಿ ಸ್ನೇಹಿತರೆ. ಅದಕ್ಕಾಗಿ ನಾನು ಇನ್ಮೇಲೆ ಡೈಲಿ ಎರಡು ವಿಡಿಯೋ ಹಾಕ್ಬೇಕಂತ ಹೇಳಿ ಅನ್ಕೊಂಡೇನಿ. ದಯಮಾಡಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುವುದೇನಂದ್ರೆ, ನಮ್ಮ ವಿಡಿಯೋ ನೋಡಿಂದ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಒಂದು ಲೈಕ್ ಕೊಡ್ರಿ. ಜೊತೆಗೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾಕಂದ್ರೆ ಹಿಂಗ್ ಮಾಡೋದ್ರಿಂದ ಮಾತ್ರ ನಮ್ಮ ಚಾನೆಲ್ ಗ್ರೋತ್ ಆಕೈತ್ರಿ. ಇಲ್ಲಾಂದ್ರೆ ನೀವಷ್ಟೇ ನೋಡಿ ಸುಮ್ಮನಾಗ್ಬಿಟ್ರೆ ಮುಂದೆ ನಮ್ಮ ವಿಡಿಯೋಕ್ಕೆ ಸ್ವಲ್ಪ ಪಬ್ಲಿಸಿಟಿ ಸಿಗೋದಿಲ್ಲ ಅಂತೇಳಿ ಆ ಕಾರಣದಿಂದ ನಿಮಗೆ ನಾನು ತಮ್ಮಲ್ಲಿ ವಿನಂತಿಸ್ತೇನೆ. ಹಂಗ ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತೀರಿ. ನೋಡಿಂದ ದಯಮಾಡಿ ತಾವು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ್ ಮಾಡೋದ್ರಿಂದ ನಮ್ಮ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತೈತಿ. ಆಮೇಲೆ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ನಿಮ್ಗೆ ಇದಂತೂ ದಯಮಾಡಿ ಕೇಳ್ಕೊತೇನೆ ತಮ್ಮ ಕಡೆ, ಕಮೆಂಟ್ ಮಾಡಿ ಹೇಳ್ರಿ. ಅದು ಸರಿ ಇರ್ಬೋದು ಅಥವಾ ತಪ್ಪಿರ್ಬೋದು, ಯಾವ್ದೋ ಒಂದು ನಿಮ್ದು ಮನಸ್ಸಿನ ಮಾತಿರ್ಲಿ, ಅದನ್ನ ನನ್ನ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ ಅಂತ ಹೇಳಿ ಅದನ್ನು ಕೂಡ ತಮ್ಮಲ್ಲಿ ನಾನು ವಿನಂತಿಸ್ತೇನೆ. ನಾನು ಬಹಳಷ್ಟು ದಿನ ಆತ್ರಿ ಒಂದು ಕತೆ ಬರೆದಿಟ್ಟೇನಿ, ಬಟ್ ಅದನ್ನ ಹೆಂಗ್ ಪ್ರಾರಂಭ ಮಾಡೋದು ಅಂತ ನನಗೆ ಸ್ವಲ್ಪ ಗೊಂದಲದಾಗದೀನಿ. ಸೊ ಆದಷ್ಟು ಬೇಗ ಈಗ ನನ್ನ ಮಗ ಬಂದ ಊರಿಂದ ರಜಕ್ಕೆ, ಅವನ ಜೊತೆ ನಾನು ಮಾತುಕತೆ ಮಾಡಿ ಅದನ್ನ ಯಾವ ತರ ನಾನು ಅದಕ್ಕೆ ಪ್ರಾರಂಭ ಕೊಡ್ಬೇಕಂತೇಳಿ ಡಿಸ್ಕಸ್ ಮಾಡಿ ಆ ಕಥೆಯನ್ನ ಮಾಡ್ಬೇಕಂತ ಮಾಡೀನಿ. ಬಿಳಿ ನಾಗರಹಾವಿನ ಕತೆ ಅದ, ಶ್ವೇತ ನಾಗರ ಅಂತಾರ್ರಿ ಬಿಳಿ ನಾಗರಹಾವಿಗೆ. ನಾನು ಸಣ್ಣಕ್ಕಿದ್ದಾಗ ನಮ್ಮ ಅಜ್ಜಿ ಆ ಶ್ವೇತ ನಾಗರ ಕಥೆಯನ್ನ ನನಗೆ ಹೇಳ್ತಿದ್ರೆ. ಇನ್ನೊಂದು ಅಚ್ಚರಿ ಏನಂದ್ರೆ, ನಾನು ಸ್ವತಃ ಬಿಳಿ ನಾಗರಹಾವನ್ನ ಲೈವ್ ಆಗಿ ನನ್ನ ಕಣ್ಣಿಂದ ನೋಡೇನ್ರಿ ನಾನು. ಸೊ ಅದನ್ನು ಕೂಡ ನಿಮಗ ನಾ ಕಥೆಯೊಳಗ ಹೇಳ್ತೀನಿ, ನಾ ಹೆಂಗ ನೋಡಿದೆ, ನಾ ಎಲ್ಲಿ ಹೋಗಿದ್ದೆ, ನಾನು ಯಾವಾಗ ಅದನ್ನ ಬೆಟ್ಟ ಆದೆ ಅಂತ ಹೇಳಿ. ಆ ಬಿಳಿ ನಾಗರಹಾವನ್ನ ನೋಡಿದಾಗ ಅದಕ್ಕೆ ಶ್ವೇತ ನಾಗರ ಅಂತಾರಂತ ನನಗೆ ಗುರ್ತಿರ್ಲಿಲ್ರಿ. ನಾ ಬಂದೆ ನನ್ನ ಆತ್ಮೀಯರ ಹತ್ರ ಹೇಳ್ಕೊಂಡೆ, ನಾನು ಇಂಥ ನಾಗರಹಾವನ್ನ ನೋಡಿದೆ, ಅದು ಹಿಂಗಿತ್ತು, ಹಿಂಗಾತು, ಅದು ಹಿಂಗ್ ಹೋತು ಅಂತ ಅದ್ರ ಬಗ್ಗೆ ಎಲ್ಲ ನಾನು ಅವ್ರಿಗೆ ಹೇಳಿದಾಗ ಅವರು ನನಗೆ ಹೇಳಿದ್ರು ಅದು ಶ್ವೇತ ನಾಗರ ಅಂತ ಹೇಳಿ ಅದನ್ನ ಕರೀತಾರ. ಅವ್ರು ಹೇಳಿಂದ ಗುರ್ತಾಗಿದ್ರಿ. ಆ ಶ್ವೇತ ಅಂದ್ರೆ ಬಿಳಿ ಕಲರ್, ಸೊ ಬಿಳಿ ಕಲರ್ ನಾಗರಹಾವಿಗೆ ಶ್ವೇತ ನಾಗರ ಅಂತ ಕರೀತಾರ ಅಂತ ಅವ್ರು ಹೇಳಿಂದ ನನಗದು ಮನದಟ್ಟಾತ. ಅದ್ರ ಬಗ್ಗೆ ನಾನು ಒಂದು ಕಥೆನ ಬರೆದಿಟ್ಟೇನಿ. ಅದರಲ್ಲೂ ಕೂಡ ಸ್ವಲ್ಪ ಹಾಸ್ಯ ಮಿಶ್ರಿತ ಮಾಡಿ ನಾನು ಕಥೆನ ಪ್ರಾರಂಭ ಮಾಡ್ಬೇಕು ಅನ್ಕೊಂಡೇನಿ. ಸೊ ಅದರಿಂದ ಇನ್ನೂ ಸ್ವಲ್ಪ ಬಾಕಿ ಇರ್ತದೆ ಕೆಲಸ, ಅದನ್ನು ಮುಗಿಸಿ ನಾನು ಆದಷ್ಟು ಬೇಗ ಈ ಶ್ವೇತನಾಗರದ ಬಗ್ಗೆ ಒಂದು ಕಥೆನ ಮಾಡಿ ಹಾಕ್ಬೇಕಂತ ಅನ್ಕೊಂಡೇನಿ. ಸೊ ನಿಮ್ಮ ಅಭಿಪ್ರಾಯ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ವೀಕ್ಷಕರೇ. ನಿಮ್ಮ ಕಮೆಂಟ್ಗೋಸ್ಕರ ನಾ ಕಾಯ್ತಾ ಕೂತಿರ್ತೇನ್ರಿ. ನಿಮ್ಮ ಪ್ರೀತಿಯ ಲಕ್ಷ್ಮಕ್ಕ.
ಹಾಕಿ ತಗೋ. ಲೇ, ಆ ಹೆಣ್ಮಕ್ಳು ಊರ್ಗ್ ಹೋಗೋದು ಮಾತಾಡಕತ್ತಾರ, ನಡಿ ಅವ್ರ ಬೆನ್ನ ಹತ್ತಿ ಹೋಗ್ಬಿಡಣ.
ನೀವ್ ಹಕ್ಕಿದ್ರ ಹೋಗಪ್ಪ, ಏನ ನಾ ಮಾತ್ರ ಬೂಂದೆ ಊಟ ಉಂಡ ಬರಕಿ.
ಹೌದು ಹೌದು ಬಂಗಾರಿ, ನಾನು ನೀನು ಇಬ್ರ ಇರುನು. ಈ ಮುದುಕನ್ನ ಕಳಿಸ್ಬಿಡ ಹೆಣ್ಮಕ್ಳು ಕೂಟ. ಹಾ, ಇವ್ರು ಉಷ್ಟ್ರು ನಮ್ಮೂರ್ ಹೆಣ್ಮಕ್ಳು. ನಿಮ್ ಊರಾರ ಇಲ್ಲೇನ್ ಮಾಡಕ್ ಕುಂತಾರ? ಎದಕ್ ಬಂದಾರ ಏನ? ತಡಿ ಕೇಳ್ತಾನಿ. ಯವ್ವ ಲಕ್ಷ್ಮಕ್ಕ, ರೇಣಕ್ಕ, ಪಾರಕ್ಕ, ಪಾತಕ್ಕ, ಮೀನಾಕ್ಷಕ್ಕ.
ತಿರ್ಕಪ್ಪ, ನೀ ಏನ್ ಇಲ್ಲೇ?
ಏನ್ ಹೇಳಿ ಲಕ್ಷ್ಮಕ್ಕ, ಅದೆಲ್ಲ ಒಂದು ದೊಡ್ಡ ಕತಿ ಐತಿ. ಹೌದೌದು, ಭಾರಿ ದೊಡ್ಡ ಕತಿನ.
ಏನ ಯಪ್ಪ ಅದ ಅಂತದ ಭಾರಿ ದೊಡ್ಡ ಕತಿ ಇದ್ದಿದ್ದ?
ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ, ಕೇಳಿ ಪ್ರೇಮಿಗಳೇ.
ಪಾತಿ, ನಿಂದ ಹಾಲು ಕುಡಿಯೋದಾಗೈತೆ ಏನ್ ಇನ್ನೂ ಐತೆ? ಎಷ್ಟ್ ಚಲೋ ಮಾಡ್ಯಾರಿ ರೇಣುಂದಕ್ಕ, ನಿಂದಕ್ಕ ನಸೀಬಿಲ್ಲ ನೋಡ್ರಿ ಕುಡಿಯೋದು. ಮತ್ತೆ ಏನ್ ಮಾಡ್ಬೇಕು? ಇನ್ನೊಂದ್ ಕಪ್ ಕೊಡ್ತಾರೇನ್ರಿ ಕುಡಿಯಾಕ? ಹೋಗ್ಲಿ ಬಿಡ್ರಿ, ಇದೊಂದ್ ಕಪ್ ಕುಡೋದ ನಿಮ್ ಜೊತೆ ಬರ್ತೇನಿ. ಇವಾ ಹೊಟ್ಟಿ ಮುಳ್ಳು ಹಿಡಿತಲ್ಲ ಇವ ನಂದ. ಮೀನಾಕ್ಷಿ, ಹೊಟ್ಟಿ ಮುಳ್ಳು ಹಿಡಿತನ್ಲಿ ಇವ? ಹಾಲ್ನ್ಯಾಗ ಏನ್ರ ಇತ್ತನ ಇವ, ಅದಕ್ಕ ಹಂಗಾತ. ಅರೇ ರೇಣುಂದಕ್ಕ, ನಿಮ್ದಕ್ಕ ಅಂದ್ರ ಕುಡಿಯೋದ ನಸೀಬಿಲ್ಲ, ಮತ್ ನಮ್ದಕ್ಕ ಕುಡ್ದಾರು ಮತ್ ಹೆದರ್ಸ್ತೀರೇನ್ರಿ ಏನ್ರ ಹೇಳಿ? ಹಾಲಿಗೆ ಯಾಕ ಮುಳ್ಳು ಹಿಡಿತೈತಿ, ಹೊಟ್ಟಿಗ ಆರಾಮ್ ಇರ್ತೈತ್ರಿ. ಲೇ ಪಾತಿ, ನಾನ ನಿನ್ನ ಕೇಳಿಲ್ಲ, ಮೀನಾಕ್ಷಿನ ಕೇಳಾಕತ್ತೇನಿ, ಬಾಯಿ ಮುಚ್ಕೊಂಡ್ ನಿಂದರ. ರೇಣಿ, ನಮ್ ತಮ್ಮನ ಹೆಂಡತಿಗೆ ಒಟ್ಟು ಉಪ್ಪಿಟ್ಟು ಮಾಡಂತ ಹೇಳೇನೆ ಏನ? ಸುಡು ಸುಡು ಉಪ್ಪಿಟ್ಟು ತಿಂದು ಹೋಗ್ಬಿಡೋನು. ಬಸ್ ಎಷ್ಟೊತ್ತಿಗೈತೆ ಏನ, ರಾತ್ರಿ ಎಷ್ಟೊತ್ತಕೈತೆ ಏನ ಊರಿಗೆ ಹೋಗೋದು ಅದಕ್ಕ. ಯವ್ವ ಪಾರಕ್ಕ, ಯಾವ ಉಪ್ಪಿಟ್ಟು ಬೇಡ ಏನ್ ಬೇಡ ನಡಿ, ಯಾಕ ಹೊಟ್ಟಿ ನಂದು ಒಂದ್ ಅತಿ ಅರಿಬಿ ಹಿಂಡದಂಗ ಆಗಕುಂತತಿ. ಅರೇ ಮೀನಾಕ್ಷಿ ದೊಕ್ಕ ಮತ್ತೆ ರೇಣು ದಕ್ಕಂದ ಲಕ್ಷ್ಮೀ ದಕ್ಕಂದ ಚಾಳಿಗೆ ತಗೊಂಡಿರಲ್ರಿ. ತಡ್ರಿ, ಮತ್ತ ಉಪ್ಪಿಟ್ಟು ಮಾಡ್ತಾರ, ತಿಂದು ಹೋಗ್ಬಿಡೋಣಲ್ಲ ರೀ. ಮತ್ತ ಮತ್ತೆ ಅಂಗಡಿಗೆ ಇಲ್ಲ ಏನೂ ಇಲ್ಲ, ಮತ್ತೆ ಇಷ್ಟು ದೂರ ನಡಿಬೇಕು, ಮತ್ತೆ ಬಸ್ ಸ್ಟ್ಯಾಂಡ್ಗೆ, ಮತ್ತೆ ಸ್ವಲ್ಪ ತಿಂದು ಹೋಗ್ಬಿಡೋಣಲ್ಲ ರೀ. ಇಲ್ಲ ನೋಡ್ಲೆ, ತೊಡ್ರಿ ಬಡ್ರಿ ಪಾತಿ, ಏನ್ ತಲೆ ಹಿಡ್ಸಿಯ ನೀನ? ಮೂರ್ ಕಪ್ ಹಾಲು ಕುಡ್ದಿದಿ, ಹಾ? ಏನ್ ಹೊಟ್ಟೆ ಐತಿನ ಕಲ್ಲಪ್ಪನ ಕಟ್ಟೆ ಐತಿ? ನಡಿ ಸರಳ ನಡಿ, ಹೊತ್ತು ಮುಳುಗ್ತೈತಿ. ಹಿಂದಗಡೆ ಎತ್ತಾಗ ಬಸ್ ಸ್ಟ್ಯಾಂಡ್ ಎತ್ತಾಗ ಇದನ್ನ ಏನು ಗುರ್ತಾಗೋದಿಲ್ಲ. ಅರೇ ಸುಮ್ ಕುಂದರಿ ರೇಣುದಕ್ಕ, ನಮ್ದ ಪಾರಂದಕ್ಕ ಇಲ್ಲ ಏನ್ರಿ? ಅವ್ರ ಹುಟ್ಟು ಬೆಳೆದಿ ದೂರ ಐತಿ, ಮತ್ತೆ ಬಸ್ ಸ್ಟ್ಯಾಂಡ್ ಚಂದ ಕರ್ಕೊಂಡು ಹೋಗ್ತಾರ. ಹೌದ್ ತಗೋರ ಯವ್ವ, ನಿಮ್ಮನ್ನ ಕರ್ಕೊಂಡ್ ಬಂದು ನಿಮ್ಗೆ ಉಪವಾಸ ಕರ್ಕೊಂಡು ಹೋಗಾಕ ಮನ್ಸಿಲ್ವಾ ನನಗ? ಒಟ್ಟು ಉಪ್ಪಿಟ್ಟರ ಇಲ್ಲಾಂದ್ರ ಒಟ್ಟು ಪಲಾವರ ಒಟ್ಟು ಬುತ್ತಿನಾರ ಏನಾರ ಮಾಡಂತ ನಿಕ್ಕಿಗೆ ಏನ್ ಸಾಮಾನ್ ಐತೆ ಅದನ್ನ? ಹಾ ಯವ್ವ ಪಾರಕ್ಕ, ತಪ್ಪು ತಿಳ್ಕೊಬೇಡ. ಆಕಿ ನಿಮ್ ತಮ್ಮನ ಹೆಂಡತಿ ಹಾಲು ನೋಡಿದ್ರ ವಾಂತಿ ಬಂದಂಗ ಆಗತೈತೆ. ಆಕಿ ಮಾಡಿದ್ದು ಒಲಿವ ಯವ್ವ ನನಗ ಸೇರ್ಕಿ ಬರವಲ್ದ. ಬ್ಯಾಡ ನಡಿ ಯವ್ವ ಪಾರಕ್ಕ, ಹೋಗಿ ಬಸ್ ಸ್ಟ್ಯಾಂಡ್ನಾಗ ನನ್ನ ಅಂತೇಲೆ ಐದ್ನೂರು ರೂಪಾಯಿ ಐತಿ, ಏನ ಏನ್ ತಿಂತೀರ್ ತಿನ್ರಿ, ನಾನು ತಿನ್ನಿಸ್ತೇನಿ, ಬಡ ಬಡ ಹೋಗುಣಂತ ಬರ್ರಿ.
ಲಕ್ಷ್ಮಕ್ಕ, ನನ್ನ ಕತೆ ವ್ಯತೆ ಯಾರ ಮುಂದೆ ಹೇಳಿ? ನೀನ ಒಂದು ಅಕ್ಕನ ಸ್ಥಾನದಾಗ ಅದಿದಿ.
ಏನವ ಲಕ್ಷ್ಮಕ್ಕ ತಿರ್ಕೊಂಡ್ ಕೂಟ ಮಾತಾಡಕ್ ಕುಂತಾಳ. ಆಕಿ ಮಾತು ಮುಗಿದ್ರಾಗ ಏನ ಒಟ್ಟು ಬುತ್ತಿನಾರ ಏನ್ರ ಮಾಡ್ಕೊಂಡ್ ಬರ್ತೇನೆ ತಡಿಗೆ, ಒಂದೀಟ ಒಂದ್ ಅರ್ಧ ತಾಸ್ ತಡಿ, ಹೋಗೇ ಬಿಡೋಣ. ಹಾ ಥೋ ಏ ಪಾರಕ್ಕ ಬಾಯ್ಲೆ ಬಂದ್ ತಡಿಲೇ ರೇಣಿ. ಏ ಪಾರಕ್ಕ ಬ್ಯಾಡ ಬಾರ ಯವ್ವ, ಹೋಟೆಲ್ನಾಗ ಏನ್ರ ತಿನ್ನುನಂತ, ನನಗೆ ಇಲ್ಲಿಂದ ಯಾವಾಗ ಹೋಗ್ಯಾವ ಅನ್ನಂಗಾಗೈತಿ. ಓ ನಾರಾಯಣಕ್ಕ, ಮೊದ್ಲ ನಡಿವ ಯವ್ವ, ಈ ಊರ್ ಬಿಟ್ಟು ನಮ್ಮೂರಿಗೆ ಹೋಗುನು. ತರದಾರು ಅಲ್ಲ, ಜಿಬ್ಬರ್ ಮನೆಯಿಂದ ಊಟ ಮಾಡಕಂತೂ ಆಗಿಲ್ಲ ಇಲ್ಲ ರೀ. ಮತ್ತೆ ಏನಾರ ಪಳಾರ್ ಮಾಡಕ್ ಕುಂತಾರು, ಸ್ವಲ್ಪ ತಿಂದ್ ಹೋಗೋಣ ಅಂದ್ರ ಎಷ್ಟ್ ದಿಮಾಕ್ ಮಾಡ್ತಾರ ನೋಡ್ರಿ ಎಲ್ಲಾರು. ನಮ್ದಕ್ಕ ವಿವರ್ಸ ನಿಮ್ದಕ್ಕ ಹೇಳ್ರಿ ಸ್ವಲ್ಪ ಇವ್ರಿಗೆ ಬುದ್ಧಿಗ, ಸ್ವಲ್ಪ ಉಪ್ಪಿಟ್ಟ ಇಲ್ಲ ಚಿತ್ರಾನ್ನಾಗ ಸ್ವಲ್ಪ ಬುತ್ತಿಗ ಏನ್ರ ತಿನ್ಬೇಕು. ಮತ್ತೆ ಇವ್ರಿಗೆ ಬುದ್ಧಿ ಹೇಳ್ರಿ. ಮತ್ತೆ ಇಲ್ಲ ಅಂಗಡಿಗೂ ಇಲ್ಲ ಏನಿಲ್ಲ, ಉಪವಾಸ ಹೋಗ್ಬೇಕೇನ್ರಿ ಊರಿಗೆ? ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ ಬುದ್ಧಿ. ತಿರ್ಕ ನಿನ್ನ ಕತಿ ಕೇಳಾಕ ನನಗ ಈಗ ಸೊಗಸಿಲ್ಲ ಮೈಯಾಗ, ಏನ ಸಾಕಾಗೈತಿ ಮುಂಜಾನೆಯಿಂದ ಉಪವಾಸ ಇದ್ದಿದ್ದ, ಅದಕ್ಕ ಇಲ್ಲಿ ಯಾಕೆ ಬಂದಿ ಅಂತ ಹೇಳ.
ಯವ್ವ ಏನಂತ ಹೇಳ ಲಕ್ಷ್ಮಕ್ಕ, ಒಬ್ಬ ಸ್ವಾಮಿ ಅಂತೇಳಿ ನನ್ನ ಸಣ್ಣ ಹೆಂಡತಿ ಓಡಿಗ್ಯಾಳಲ್ಲ, ಯಾ ದಿಕ್ಕಿಗೆ ಹೋಗ್ಯಾಳ ಅಂತ ಕೇಳಾಕ್ ಹೋಗಿದ್ನಿವ.
ಅಲ್ಲ, ನನ್ ಹೆಂಡತಿ ಬಿಟ್ಟು ಹೋಗ್ಯಾಳ ಅಂತಿದ್ದಿ, ಈಗೇನ ಓಡೋಗ್ಯಾಳ ಅಂತ ಹೇಳಕ್ ಕುಂತಿದ್ದಿ?
ಓಹೋ, ಇವ್ರೆಲ್ಲಾರು ಒಂದ ಊರರ ಏನ? ಯವ್ವ ರೇಣಕ್ಕ, ಬಿಟ್ಟು ಹೋದ್ರು ಒಂದ ಬಿಡು, ಓಡಿ ಹೋದ್ರು ಒಂದ.
ಅರೇ ತಿರ್ಕಂದ್ರಣ್ಣ, ಅಷ್ಟು ಗೊತ್ತಿಲ್ಲ ಏನ್ರಿ ನಿಮ್ಗೆ? ಬಿಟ್ಟು ಹೋಗ್ಯಾರು ಅಂದ್ರೆ ತವ್ರ ಮನೆಗೆ ಹೋಗಿ ಕುಂತಾರು ಜಗಳ ಮಾಡಿ ಅಂತ, ಓಡ್ ಹೋಗ್ಯಾರ ಅಂದ್ರೆ ಮತ್ತೆ ಲವರ್ ಜೊತೆ ಹೋಗ್ಯಾರು ಅಂತ ಅರ್ಥ.
ಎಲ್ಲ ಅರ್ಥ ಮಾಡ್ಕೊಲಿ ಪಾತಕ್ಕ, ಎಲ್ಲ ಅನರ್ಥ ಆಗ್ಬಿಟ್ಟೈತಿ ಜೀವನ.
ಯಪ್ಪ ತಿರ್ಕ, ಈಗ ಹೋಗೋಣ ಬಾ ಊರ್ ಕಡೆ, ದಾರ್ಯಾಗೆಲ್ಲ ಕತಿ ಹೇಳುವಂತಿ ನಿಂದ. ಲಕ್ಷ್ಮೀ ದೋಕ ನಿಮ್ದಕ್ಕ ಅವಸರ ಮಾಡ್ಬೇಡ್ರಿ ನೋಡ್ರಿ. ಮತ್ತೆ ಪಾರಂದೊಕ್ಕ ಪಾಪ ಅವ್ರ ಕೈಯಾಗಿಂದ ಅವ್ರು ಚಿತ್ರಾನ್ನಾಗ ಮತ್ತೆ ಬುತ್ತಿಗ ಮಾಡ್ಕೊಂಡ್ ಬರಾಕುತ್ತಾರು. ಸ್ವಲ್ಪ ಸಮಾಧಾನಲೆ ಕುಂತ ತಿಂದ್ ಹೋಗೋನು. ಮತ್ತೆ ಹಾಲು ಕುಡ್ದಿಲ್ಲ ಏನೂ ಇಲ್ಲ ನೋಡ್ರಿ. ನಿಮ್ದಕ್ಕ ಹೊಟ್ಟಿಗೆ ಸ್ವಲ್ಪ ವಿಚಾರ ಮಾಡಿರಿಲ್ಲ.
ಅಲ್ಲ, ಇವ್ರು ನೋಡಿದ್ರ ಎಂಟು ದಿನ ಆತು ಬಂದ್, ನಾ ಬಿಡು ಇವತ್ತು ಬಂದನಿ. ಇವ್ರು ಒಂದ್ ದಿನಾನು ಅನ್ನ ಮಾಡಿ ಊಟಕ್ಕೆ ನೀಡಿಲ್ಲ ಇವ್ರಿಗೆ ಅಂತ ಕುತ್ಕೊಂಡು ಇವತ್ತು ಚಿತ್ರಾನ್ನ ಬುತ್ತಿ ಮಾಡ್ತಾರ. ನಾನು ಒಂದು ಮುಂಜಾನೆ ಬಂದಾಗಿಂದ ಒಂದ್ ಕಪ್ ಬದಾಮಿ ಹಾಲು ಕೊಟ್ಟದಾರ, ಇನ್ನು ಮಟ ಏನು ಇಲ್ಲ ಹೊಟ್ಟಿಗೆ. ಚಿತ್ರಾನ್ನ ಬುತ್ತಿ ಊಟಕ್ಕೆ ನೀಡ್ತಾರ? ಓ ಭ್ರಮೆ, ಈ ಹೆಣ್ಮಕ್ಳು ಬೆರಿಕಿದ್ದಂಗ ಅದಾರ. ಇಲ್ಲಿ ನೋಡ, ಬಸ್ ಸ್ಟ್ಯಾಂಡ್ನಾಗ ನಮ್ಮ ಊರ್ ಬಸ್ ಹತ್ತಿಸ್ತಾರ. ನಾ ಹೇಳೋದ್ ಕೇಳು, ಹೋಗನ್ ನಡಿ.
ಇವತ್ತೊಂದಿನ ಇದ್ದ ನಾಳೆ ಹೋಗೋಣಂತ.
ಈಕೀಗ ಅನ್ಕೊಳ್ಳೋ ಯಾವಾಗ ಬುದ್ಧಿ ಬರ್ತೈತೆ ಗೊತ್ತಿಲ್ಲ. ಅದು ಗಂಡ ನೋಡಿದ್ರೆ ಹೋಗಾನ ಹೋಗಾನ ಅಂತತಿ, ಇದು ಏನ್ತಿ ನೋಡಿದ್ರೆ ಬೇಡ ಬೇಡ ಅಂತತಿ. ಹಾ, ಇಬ್ಬರು ನಡುವ ನಾನು ಏನು ಹೋಗ್ಬೇಕೋ ಏನು ಇಲ್ಲೇ ಇರ್ಬೇಕೋ ಒಂದು ತಿಳಿವಲ್ದ.
ಅಲ್ಲ, ಯಾವನ ಸ್ವಾಮಿ ಹೇಳಿದ್ನಂತೇಳಿ ಅವನ ಮಾತು ನಂಬಿ ಇಲ್ಯಾಕ್ ಬಂದ್ ಸಿಕ್ಕೊಂಡಿ ನೀನು? ಹೋಗ್ಲಿ, ನಿನ್ ಏನ್ ಸಿಕ್ಕಣ?
ಸಿಕ್ಕಳ ಲಕ್ಷ್ಮಕ್ಕ, ಸಿಕ್ಕಳ. ಏನ್ ಮಾಡ್ಬೇಕು? ಸಿಕ್ಕ್ರರ ಏನ್ ಮಾಡ್ಬೇಕು, ಬಿಟ್ರರ ಏನ್ ಮಾಡ್ಬೇಕ?
ತಿರ್ಕಪ್ಪ, ನಿನ್ ತಲೆಗಿಲಿ ಕೆಟ್ಟತನ ಏನ? ಹಾ, ಸಿಕ್ರದ ಏನ್ ಮಾಡ್ಬೇಕಂತ? ಸಿಕ್ರ ಚಲೋ ಅಲ್ಲನ, ಕರ್ಕೊಂಡ್ ನಡಿ ಮನೆಗೆ.
ಬಂದ್ರ ಬಿಟ್ಟೇನೆ ನಯ್ಯವ್ವ, ಎತ್ಕೊಂಡ ಹೊಕ್ಕನಿ ಬರ್ಬೇಕಲ್ಲ ರೇಣಕ್ಕ. ಎಣ್ಣ, ನಿನ್ನಂತೇಳಿ ಇಂಥ ಕೆಟ್ಟ ಬುದ್ಧಿ ಐತಂತೇಳಿ ನಾ ಎಂದು ತಿಳ್ಕೊಂಡಿದ್ದಿದ್ದಿಲ್ಲ. ಆಕಿ ಬಂದ್ರ ಎತ್ಕೊಂಡು ಹೋಗ್ಬಿಡವನ. ಹೋ, ನಾ ಒಬ್ನ ಎಲ್ಲಿ ಎತ್ಕೊಳಕತ್ತಿ? ನೀನು ಕಾಲ್ ಹಿಡ್ಕೊಳವತ್ತಿ, ನಾನು ಕೈ ಹಿಡ್ಕೊಂತೀನಿ. ತಡಿ ಒಟ್ಟ ಮಾತಾಡಕ್ ಬಿಡು. ಹ್ಞೂ ಆತ್ ತಗೋ, ಮಾತಾಡ.
ನಿನ್ ಹೆಂಡತಿ ಅನ್ನದರ ಏನಂತಾಳ? ಕರಿ ಇಲ್ಲ ಕೇಳೇ ಬಿಡ್ತಾನೆ.
ಹ್ಮ್ ಆತ್ ತಗೋ. ಎರಡು ಮಂದಿ ಬೋಸಡಿ ಮಕ್ಕಳು ಇನ್ನು ಹಾಡು ಚಾಲೂ ಮಾಡ್ತಾರಪ್ಪ. ಕಿವಿ ತೂತಾಗಮಟನು ಹಾಡಿದ್ದ ಹಾಡಿದ್ದ. ನನಗೆ ಹೇಳಕತ್ರ ದುಃಖ ತಡ್ಯಾಕ ಆಗುದಿಲ್ಲ ಲಕ್ಷ್ಮಕ್ಕ. ಅದಕ್ಕ ಹಾಡಿನ ಮುಖಾಂತರ ಒಂದಿಟ್ಟು ಹಾಡು ಹಾಡಿ ಹೇಳ್ತೀನಿ ತಿಳ್ಕೊ. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳು ಕತೆಗೆ ಸ್ಫೂರ್ತಿ. ಚಲೋ ಮಾಡಿದ್ರು ಯಪ್ಪ ಮಂಗ್ಯಾನ ಮಕ್ಕಳು, ಕಿವಿ ಹಾಳಾಗೆ ಹೊಕ್ಕವ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು, ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ. ಎಣ್ಣ, ಮತ್ತೆ ಫಸ್ಟ್ಲಿಂದ ಹಾಡಾಕತ್ತಿಯಲ್ವ, ಮುಂದಿನ ಸಾಲ ಹಾಡು ಎಣ್ಣ. ಆ ಹೌದಲ್ಲ ತಮ್ಮ, ನಾ ಒಂದಿಟ್ಟು ಎಮೋಷನಲ್ ಆಗ್ಬಿಟ್ಟಿದ್ದೆ.
ಯವ್ವ ಲಕ್ಷ್ಮಕ್ಕ, ಈ ಹುಚ್ಚಬಾಡನ ಮಾತು ಕೇಳ್ಕೊಂತ ಎದಕ್ ನಿಂತೀಯ? ಹೋಗನ್ ನಡಿ ಬಸ್ ಸ್ಟ್ಯಾಂಡ್ ಕಡೆ. ತಡಿಲೇ ರೇಣಿ, ಪಾಪ ಅವ್ನು ಏನ್ ಇಲ್ಲದ ಅಂತ ಅದನ್ನು ಎಲ್ಲೇ ಹೊಲ್ದಾಗ ಕೆಲಸ ಮಾಡಕ್ ಹಚ್ಚಿ ಕುಂದ್ರಶಾರ ಏನ ಇವ್ರು ಜಿಬ್ರು. ಅದಕ್ಕ ಒಟ್ಟು ಕರ್ಕೊಂಡು ಹೋಗ್ಬಿಡೋಣಂತ ಯವ್ವ, ಅದ್ರದ್ದು ಜೀವನ ಸುಧಾರಿಸ್ತತಿ. ಅದಕ್ಕ ಹ್ಞೂ ಲಕ್ಷ್ಮೀ ದೊಕ್ಕ ಪಾರಂದೊಕ್ಕ ಚಿತ್ರಾನ್ನಾಗ ಮಾಡಕ್ ಹೋಗ್ಯಾರು. ಸ್ವಲ್ಪ ಅನ್ನ ಉಂಡು ಹೋಗುನಂದ್ರ ಎಷ್ಟು ಕಾಡಾಕ್ ಕುಂತಾರ ನೋಡ್ರಿ ಇವ್ರು. ರೇಣುಂದೊಕ್ಕ ರೇಣಿ, ತಲೆ ಕೆಡಿಸ್ಕೊಬೇಡ, ಇನ್ನೊಂದ್ ಹತ್ತು ನಿಮಿಷ ನೋಡೋಣ, ಯಾರ್ ಬರ್ಲಿ ಬಿಡ್ಲಿ ಹೋಗ್ಬಿಡೋಣಂತ. ತಿರ್ಕಪ್ಪ, ಹ್ಞೂ ಹೇಳಿ ನೀನು.
ಪಾಪ ಅಣ್ಣ ಎಮೋಷನಲ್ ಆಗ್ಯಾನ, ಇರ್ಲಿ ಬಿಡು, ನಾನ ಚಲೋ ಮಾಡ್ತೇನೆ ಹಾಡು. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ.
ಹೆಚ್ಚಿನ ಹಡ್ಸಿ ಮಕ್ಕಳು ಅದಾರ ಇವ್ರು. ಇಲ್ಲಡ ನಾ ಏನಾರ ಜೀವಂತಿದ್ಯಾ ಮೈಕ್ ತಗೊಂಡು ಇವ್ರ ಬಾಯಾಗ ತುರುಕಿ ಬೇಷಂಗ ಉಸುಲು ಗಟ್ಟಿಸ ಸಾಯಿಸ್ತಿದ್ದೆ ನೋಡು. ಕೇಳಿ ಪ್ರೇಮಿಗಳೇ ಒಬ್ಬಳು ಸುಂದರಿ ಇದ್ದಳು, ಕೇಳಿ ಪ್ರೇಮಿಗಳೇ ಐವರು ಸುಂದರ ಇದ್ದರು, ಜೋಡಿ ಜೋಡಿ ಕಣ್ಣಿನಲ್ಲಿ ಪ್ರೀತಿ ಹುಟ್ಟಿ ಪೂರ್ತಿ, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ.
ಅರೇ ತಿರ್ಕಂದೋಣ ನಿಮ್ದಕ ಬಾಯ್ ಮುಚ್ಚ್ರಿ. ಮತ್ತೆ ರವಿಚಂದ್ರನ್ ಸರ್ದ ಪಿಕ್ಚರ್ದ ಹಾಡೈತಿ ಏನೋ ನಿಮ್ದ ಲವ್ ಸ್ಟೋರಿದ ಹಾಡ್ ಹಾಡದಂಗ ಹಾಡಕ್ ಕುಂತೀರಿ.
ಈಕಿ ಪಾತ ಬರೋದಲ್ವಾ, ನಂದೊಂದು ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾ. ರವಿಚಂದ್ರನ್ ಹಾಡಿದ್ದಂಗ ಐತಂತ. ಬರೇ ಹಾಡು ಅಷ್ಟ ಐತನ? ನಾನು ರವಿಚಂದ್ರ ಇದ್ದಂಗ ಅದೇನಿ, ಅದನ್ನ ಹೇಳುವಲ್ಲ. ಎಣ್ಣ, ನೀ ರವಿಚಂದ್ರನ್ ಇದ್ದಂಗದಿ ಅಂದ್ರ ನಾನು ಟೆನ್ನಿಸ್ ಕೃಷ್ಣ ಹಂಗಾರ. ಲೇ ಎರಡು ಮಂದಿ ಹ್ಞೂ ಭಡ್ಸಿ ಮಕ್ಕಳ ನೀವು. ಹಾ ಏನ ಮೊದ್ಲು ಲವ್ ಸ್ಟೋರಿ ಆಗೇತಿ, ಈಗ ಆಕಿ ಗಂಡನ ಮನೆಗೆ ಬಂದು ಇಲ್ಲಿ ಪುಕ್ಷಟಿ ಆಳ ದುಡಿಸಿ ಹಾ ಅದಕ್ಕೆ ಊರ್ ಮಂದಿ ಅಂಜಲ ಮಿಕ್ಸ್ ಮಾಡಿ ಬಾದಾಮ್ ಹಾಲು ಕುಡ್ಸಾಕ್ ಕುಂತಾಳ. ಅಂತ ಕುತ್ಕೊಂಡು ಆಕಿ ಬೆನ್ನ ಹತ್ತಿ ಇವು ಬಂದ ನೋಡು. ಹಾ ನಿಮ್ಮ ನಿಮ್ಮ ನಾನು ನಿಮ್ಮಂಗ ಹುಚ್ಚಾಗಿದ್ನಿ. ಹುಚ್ಚತನದಾಗ ಖಾಲಿ ಎಣ್ಣೆ ತಗೊಂಡು ಸತ್ಯ. ಏನಾಗೈತಿ ಈಗ? ನಾನು ಮಂದಿ ಕಣ್ಣಿಗೆ ಕಾಣಂಗಿಲ್ಲ, ಮಂದಿ ನನ್ನ ಕಣ್ಣಿಗೆ ಕಾಣ್ತಾರ. ಏನ್ ಮಾಡ್ಬೇಕು, ಉಪಯೋಗ ಇಲ್ಲ. ನೀವು ನಾ ಮಾಡಿದ ತಪ್ಪು ನೀವು ಮಾಡಬೇಡ್ರಿ. ಒಟ್ಟು ಜಗತ್ತು ಸುತ್ತಾಡ್ರಿ, ಒಂದಕ್ಕಿಂತ ಒಂದು ಬಲ ಸಿಗತಾವ.
ಯಾಕ ನನ್ನ ಹೊಟ್ಟಿ ಮುಳ್ಳು ಹಿಡಿಯಾಕ ಕುಂತತಿ? ಅಮ್ಮಗೆ ಹೊಟ್ಟಿಗೆ ಎಷ್ಟು ದರದ ಮಾಡಕ್ ಕುಂತತಿ? ಆಂಟಿ ಏನ್ ಮಾಡಕ್ ಕುಂತೀರಿ? ಏನಿಲ್ಲ ಬಿಡ ಇವ, ನಮ್ಮ ಊರಾನರ್ಗೆ ಒಂದ್ ತಟ್ಟು ಉಪ್ಪಿಟ್ಟು ಮಾಡ್ತೇನಿ, ರವಾ ಇಲ್ಲ ತಿತ್ತ ಉಳ್ಳಾಗಡ್ಡಿ ಹೆಚ್ಚೇನಿ. ಅಯ್ಯೋ ಆಂಟಿ ಒಳ್ಳೆ ಹೇಳಿದ್ರಿವ, ರವಾ ತಂದಿದ್ದು ಹಿಸ್ಟ್ರಿ ಒಳಗ ಐತೆ ನಿಮ್ಮ ಮನ್ಯಾಗ. ಹೋಗ್ರಿ, ಎಲ್ ಬರ್ಬೇಕು ರವಾ? ಯವ್ವ ಹಂಗ ಅನ್ಬೇಡ, ಏನಾರ ಒಟ್ಟು ಕೊಡು. ಇರಡ ಅವ್ರ ಮನ್ಯಾಗ ದಿನಾ ತಿಂದ್ ಬರ್ತೇನೆ ನಾನು. ನಮ್ ತವ್ರ ಮನೆಗೆ ಬಂದು ಒಂದ್ ಏನಾರ ತಿನ್ನಿಸ್ಲಿಕ್ರ ಇನ್ನು ನನ್ನ ಅವ್ರ ಮನೆಗೂ ಕರೆಯಂಗಿಲ್ಲ, ಏನು ತಿನ್ನಾಕ ಕೊಡಂಗಿಲ್ಲ. ಯವ್ವ ನನ್ ಸಂತ ನನಗ ಇನ್ನು ಮತ್ತೆ ನಾನು ಸಂತಿ ತರ್ಬೇಕು, ಕಾಯಿಪಲ್ಲೆ ತರ್ಬೇಕು. ಅಯ್ಯವ್ವ ಏನ್ ಇದ್ದಿದ್ ಕೊಡ ಇಲ್ಲ, ಒಂದಿಟ್ಟು ಏನ್ರ ಮಾಡಿ ಕೊಡ್ತಾನೆ ಅವ್ರಿಗೆ. ಏನಾರ ಇದ್ರ ಅಲ್ಲ ಕೊಡಾಕ. ಆಂಟಿ ಆ ಬಕೆಟ್ನಾಗ ಅನ್ನ ಐತ್ ನೋಡು, ಚಲೋ ಐತೆ ಹೆಂಗೈತೆ ನೋಡು. ಅಂದ್ರ ಹೋಟೆಲ್ ಹೋಗಿದ್ದಲ್ ಮಾವಾರ, ಅವ ನಿಮ್ ದನಕ್ಕೆ ಹಾಕ್ರಿ ಅಂತ ಹೇಳಿ ಒಂದ್ ಡಬ್ರಿ ಅನ್ನ ಕೊಟ್ಟಿದ್ನಂತ, ಅದನ್ನ ಬಕೆಟ್ನಾಗ ಹಾಕಿಸ್ಕೊಂಡ್ ಬಂದಾರ. ಬಗಾನ ಬೇಸಿದ್ರ ಅದಕ್ಕ ಒಟ್ಟು ಏನಾರ ಉಳ್ಳಾಗಡ್ಡಿ ಹಾಕಿ ಕಡ್ಡಾಡಿ ಸುಡ ಅನ್ನ ಮಾಡ್ದಂಗ್ ಮಾಡಿ ಕೊಡ್ತೀಯ ನೋಡು. ಬಕೆಟ್ನಾಗ ಐತೆನೆ ಹಸಿಲುದಿಲ್ಲ ಏನೈತೇನ್ರಿ ಆಂಟಿ? ಮಾವಾರ ತಂದಿಟ್ರ ನಾನು ನೋಡೇ ಇಲ್ಲ ಅದನ್ನ. ತಗೋರಿ ನೋಡ್ರಿ ನೀವ, ಅಲ್ಲಿ ಹೊಸ ಆಳ್ ಬಂದ್ವು ಏನ ಅವ್ರಿಗೆ ಬಾದಾಮಿ ಹಾಲು ಕೊಟ್ಟು ಬರ್ತೇನೆ. ಆ ಕಪ್ ಒಂದು ಎಲ್ಲಿ ಟ್ರೈವ ನಿಮ್ಮ ಊರಲ್ಲಿ ಕುಡುದು ಅವ್ರ ಹಿಂದದ ನೋಡು, ತಗೊಂಬರ ಹೋಗು. ಕಪ್ ಕಪ್ ತಂದೆ ಕಪ್ಪನಾಗ ಹಾಲು ತುಂಬಿಡ್ತೇನೆ. ಉದುರಾಗೆ ಚಲೋ ಐತ ಅನ್ನ ತಡಿ, ಇದಕ್ಕ ಒಟ್ಟು ಒಗ್ಗರಣೆ ಹಾಕಿ, ಹಾ ಇದ್ರಾಗ ಒಟ್ಟು ಬಿಳೆ ಅನ್ನ ಐತಲ್ಲ, ಇದಕ್ಕ ಒಟ್ಟು ಮೊಸರು ಕಲಿಸಿ ಬಡ ಬಡ ಇವ್ರಿಗೆ ತಿನ್ನಿಸಿ ಕರ್ಕೊಂಡು ಹೋಗ್ತಾನ ಊರಿಗೆ. ಯವ್ವ ಇಲ್ಲಾರ ಇವ್ರ ಮನ್ಯಾಗ ಒಂದ್ ಕಪ್ ಚಾನ ಕೊಡೋದಿಲ್ಲ ಅವ್ರು. ರೇಣಿ ಅನ್ಕರು ನನ್ನ ಮೇಲೆ ಒಂದ್ ಅಳತಿ ಉರಿದ್ ಬೀಳಾಕುಂತ ಅವಳು. ಆದ್ರೂ ನಾನು ಮಗಳು ಹೌದು ಬಿಡು. ಇರಡ ನಮ್ಮ ಅವನಿಗಿಂತಾನು ಜಿಬ್ ಬಡ್ರ ಅಂತ ತಿಳ್ಕೊ ನಾನು. ಏನ ಅವನಿಗಿಂತಾನು ಉಳಿತಾಯ ಮಾಡೇನಿ ಹೋಗು. ಅಲ್ಲ ಒಂದ್ ದಿನ ಒಂದ್ ಕಪ್ ತೊಳೆದಿಲ್ಲ ನಾನು. ಏನ ಹಂಗ ತೊಳ್ಕೊಂತ ಕುಂತಿದ್ನಿ ಅಂದ್ರ ಐದು ರೂಪಾಯಿ ಸಬಕಾರ ಒಡಿ ಖಾಲಿ ಅಕ್ಕಿತ್ತು. ಸಬಕಾರ ಅಷ್ಟ ಅಲ್ಲ, ನೀರೆಷ್ಟು ಉಳಿತಾಯ ಮಾಡೇನಿ. ಹಾ ಅದ್ರ ಬೇರೆ ತೊಳೆದು ತೊಳೆದು ನಾನು ಇಂಥವು ಕಂಡ ಪಿಂಡ ತುಂಬಿಕೊಂಡಿರೋ ಕೈ ಸೊರಗಿ ಹತ್ತಿ ಕಟ್ಟಿಗೆ ಹಾಕಿದ್ವು.
ಹ್ಮ್ ಈಕಿ ನೋಡು ಟಿ ಟಿ ಟೆವ್ವ ಜಂಪ ಕೊಚ್ಕೊಳ್ಳೋದು. ಏನೋ ಎಂ ಬಿ ಬಿ ಎಸ್ ಪರೀಕ್ಷೆ ಪಾಸ್ ಆದರಂಗ ದೊಡ್ಡಿಸ್ತನ ಹೇಳ್ಕೊಳಕ್ ಕುಂತಾಳ. ಚೀ ಅಂದಾಳ, ಬಡ ಬಡ ಕಪ್ ತಗೊಂಡ್ ಹೋಗ.
ಹೌದ್ರಿ, ಮತ್ತ ಮನುಷ್ಯಾಗ ಒಟ್ಟು ಉಳಿತಾಯ ಅನ್ನೋದಿರ್ಬೇಕ.
ಚಿನ್ನಿ ದೌಡ್ ಬಾ, ಬಾದಾಮಿ ಹಾಲ್ ತಗೊಂಡು ಹೊಸ ಬೀಗ್ರು ಬಂದಾರ.
ಹಾ ಬಂದೆ. ಲಕ್ಷ್ಮಕ್ಕ, ರೇಣವ ತಗೋರಿ ಅವ್ವ, ಉಂಡ್ರಿ ಹೊಟ್ಟೆ ತುಂಬ. ಅರೇ ಪಾರಂದಕ್ಕ, ಏನ ಮಾಡ್ಕೊಂಡ್ ಬಂದಾರು? ಯಾಕನ್ವ ನನಗ ಏನು ತಿನ್ನಂಗ ಆಗವಲ್ದು, ಕುಡಿಯಂಗೂ ಆಗವಲ್ದು. ರೇಣಕ್ಕ, ಕಂಡಪಟ್ಟಿ ಹೊತ್ತಾಗೈತಿ ಬೇ, ಏನ ಕೊಟ್ಟಾವು ತಿಂದ್ ಬಿಡುನು. ಏನಾರ ಯಾಕ ಆಗವಲ್ದಕ್ಕ, ಹಿಂದಗಡೆ ಬೇಕಂದಾಗ ಸಿಗಬೇಕಲ್ಲ. ಪಾರಿ ತನ್ನ ಹೊಲಸು ಗುಣ ಬಿಡಂಗೇ ಇಲ್ಲ. ತಾಟ ನೋಡವನು ಇಂತಾವದವು, ಅದ್ರಾಗ ಅನ್ನ ನೋಡಯವ. ಗಟ್ಟುಳು ಗಣಮಾಗಿದ್ನಂದ್ರ ಎರಡು ಕೂಡಿ ಒಂದ ತುತ್ತ, ಎರಡು ತುತ್ತ ಅನ್ನ ಕೊಡಾಕ ಇಷ್ಟು ಸಡಗರ ಮಾಡಿದ್ಲ. ಲಕ್ಷ್ಮಕ್ಕ ತಗೋರಿ ಯವ್ವ, ಕೈ ಸೋಲಾಕ್ ಕುಂತತಿ. ಕೊಡ್ರಿ ಇಲ್ಲೇ ಪಾರಂದಕ್ಕ. ಪಾರಂದಕ್ಕ, ಇನ್ನು ಸ್ವಲ್ಪ ತಗೊಂಡ್ ಬರೋಗ್ರಿ. ರೇಣುದಕ್ಕ, ಮೀನಾಕ್ಷಿಂದಕ್ಕ ತಗೋರಿ. ಕರೆಕ್ಟ್ ಐದು ತಾಟಗ್ಯಾವು. ಇಲ್ಲಿ ಕುಂತಿದ್ದು ಎಲ್ ಕೇತಾವ ಏನ, ನಮಗೂ ಕೊಡ್ರಿ ಅಂತ ಹೇಳಿ ಪಜೂತಿ ಐತಿವ ಯವ್ವ. ನಾನ ಒಂದ್ ಈಟ್ ಅನ್ನದಾಗ ಹೆಂಗೆಂಗ ಒಟ್ಟು ಮೊಸರು ಕಲ್ಸೇನಿ, ಇದಕ್ಕೊಂದಿಟ್ಟು ಒಗ್ಗರಣೆ ಹಾಕೇನಿ, ಒಟ್ಟು ಮೇನತಿ ಮಾಡಿ ತಗೊಂಡ್ ಬಂದನ್ ಕರೆಯವು. ಮತ್ತೆ ಈಟ ಐತಿ ಅದು ತಾಟ್ನ್ಯಾಗ, ಹೊಟ್ಟೆ ತುಂಬಂಗಿಲ್ಲ ಅಂತ ಹೇಳಿ ಅದಕ್ಕೊಂದು ನಾಲ್ಕೈದು ಚಮಚ ಸೋಡಾನು ಮಿಕ್ಸ್ ಮಾಡೇನಿ. ಏನಾರ ಯಾಕಲ್ಲಿವ, ಈಟ ತಿಂದು ಹೊಟ್ಟೆ ತುಂಬಲಿ ಅವ್ರದ್ದು. ಅಥವಾ ನನಗಂತ್ರು ಬೇಡವಾ, ನೀನ ತಿನ್ನ, ನಾ ಏನ್ ವಲ್ಲೆ. ಅಥವಾ ನಾನು ಒಲಿಲೇವ, ನನ್ಗೆ ಯಾಕ ಹೊಟ್ಟೆ ಹಸ್ತಿಲ್ಲ. ಅರೇ ರೇಣುಂದು ಅಕ್ಕ, ಲಕ್ಷ್ಮೀಂದು ಅಕ್ಕ, ನಿಮ್ದಕ್ಕ ಬ್ಯಾಡ ಅಂದ್ರ ನಮ್ದಕ್ಕ ಕೊಡ್ರಿ, ತಿಂತೇನಿ. ಮೊದಲ ಪ್ಲೇಟ್ ಇಸ್ಕೊಂಡ ಇಟ್ಕೋರಿ. ಇಸ್ಕೊಂಡೇನಿ, ನೀವ ಬೇಕಾದ್ರೆ ತಗೋರಿವ, ನನಗಂತ್ರು ವಲ್ಲೆ. ಅಥವಾ ತಗೋರ್ಲೆ ಪಾರಂದಕ್ಕ, ನಿಮ್ದಕ್ಕ ಪುಣ್ಯ ಬಂತಲ್ಲ ರೀಪ. ನಮ್ದ ಹೊಟ್ಟಿಗೆ ಬಹಳ ಹಸವಾಗಿ ಬಹಳ ತ್ರಾಸಾಗ ಕುಂತಿತ್ತು. ಏನ ತಗೋರ ಯವ್ವ ಪಾತವ, ನಿಮ್ಮ ಮನೆಗೆ ಬಂದಾಗ ಪಾಪ ಉಣ್ಸೋದು ತಿನ್ಸೋದು ಮಾಡಿರ್ತಿದಿ. ಏನ್ ಒಂದಿಟ್ಟು ಮಾಡಿದ್ರೆ ಏನಕತಿ, ಒಬ್ರಿಗೊಬ್ರು ಆಗದ. ನಿಮ್ದಕ್ಕ ಹೋಗ್ರಿ, ಹಾಕೊಂಡ್ ಬರ್ರಿ, ಬಡ ಬಡ ತಿನ್ರಿ, ಮತ್ತೆ ಊರಿಗೆ ಹೋಗುನು. ಹಾ, ನಾವಲ್ವಾ ಉಣ್ಣಕ? ಎದಕ್ರೀ ಪಾರಂದಕ್ಕ, ಮತ್ ಬಾದಾಮಿ ಹಾಲು ಕುಡ್ದಿಲ್ಲ, ಮತ್ ಅನ್ನಾಗ ಉಣ್ಣಾಕ್ ಕುಂತಿಲ್ಲ, ಮತ್ತೇನ ಬೇರೆ ಏನ್ರ ಹೋಳಿಗೆ ಊಟ ಉಂಡಿರೇನ್ರಿ? ಯವ್ವಾ, ಎಲ್ಲೇ ಹೋಳಿಗೆ ಊಟ ತರ್ತಿಲ್ಲ ಪಾತಿ, ಯಾಕ ನನಗ ಉಣ್ಣಾಕ್ ಮನ್ಸ ಇಲ್ಲ. ಆತ್ ತಗೋರಿ. ಯವ್ವಾ ಲಕ್ಷ್ಮಕ್ಕ, ಆ ತಿರ್ಕನ್ ಹೆಂಡತಿ ಸಿಕ್ಕಾಳಂತ, ಅವ ಹೆಂಡತಿ ಬಿಟ್ಟು ಬರಂಗಿಲ್ಲ ತಗಿ, ಜಗ್ಗ ಜೀವದಾನ ಕಿಮ್ಯಾಗ. ಅದಕ್ಕ ಬಡ ಬಡ ನಾವು ಉಷ್ಟ್ರು ಉಣ್ಕೊಂತನ ಹೋಗ್ಬಿಡು ನಡಿ, ಇಲ್ಲೇ ಕುಂತ್ವಿ ಅಂದ್ರ ಬಾಳ ಹೊತ್ತಕತಿ. ಹಾ ಹೌದಾರೇನವ, ಹಂಗ ಮಾಡುನು, ಹೊತ್ತು ಮುಳುಗಾಕತೈತಿವ. ಕತ್ತಲಾಗ ಮತ್ ದಾರಿ ತಪ್ಪಿಸ್ಕೊಂಡು ಎಲ್ಲಾರು ಹೋಗ್ಬಾರ್ದು. ಮಗ ಯವ್ವ, ಎಲ್ ದಾರಿ ತಪ್ಪಿಸ್ಕೊಂಡು ಹೋಗ್ತಿದಿ? ನಾ ಎಲ್ಲ ಅದನ್ ಸುಮ್ ಕುಂದ್ರು ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡು ಹೋಗ್ತಾನಿ. ಯವ್ವ ರೇಣಕ್ಕ, ಯಾಕ ಹೊಟ್ಟಿ ಜಗ್ಗ ತ್ರಾಸ ಆಗಕತ್ತೈತಿ ಯವ್ವ ನಂದು, ನಡಿ ಮೊದ್ಲು ಹೋಗುಣಂತ. ಲಕ್ಷ್ಮೀ ದೊಕ್ಕ ನಡೀರಿ, ಮತ್ತೆ ಉಣ್ಕೊಂತ ಹೋಗ್ಬಿಡುನು. ಬರ್ರಿ ವಾ ಹೋಗೋಣ. ಅರೇ ರೇಣುಂದಕ್ಕ, ನಿಮ್ದಕ್ಕ ಪ್ಲೇಟ್ಗ ಬೇಡ ಅಂದ್ರ ನಮ್ದಕ್ಕ ಕೊಡ್ರಿ, ಮತ್ತೆ ಊಟ ಮಾಡ್ತಾರ್ವಿ. ಮತ್ ಸುಮ್ನೆ ಕೆಡಸ್ಬೇಡ್ರಿ ನೋಡ್ರಿ. ಕೆಡ್ಸಾಕ ಏನೈತಿ ಲೇ ಪಾತಿ, ತಗೋ ತಿಂದ ಬಿಡು, ನನಗಂತ್ರು ಬೇಡ ಬಿಡ್ರಿ. ಮತ್ತೆ ನಡಿ ಹೋಗುನು. ರೇಣುಕ, ಹೊಟ್ಟಿ ಒಂದ್ ನಮನಿ ಗೊರ್ರ ಅಂತ ಒದ್ರಾಕ್ ಕುಂತತೆ. ಅಲ್ಲೇ ಹೋಟೆಲ್ನಾಗ ಬಿಸ್ನೀರ್ ಕೊಡಿಸ್ತೀನಿ ಬಾ, ಹೊಸ ಬಿಸ್ನೀರ್ ಕುಡಿ, ಕಡಿಮೆ ಕೆತ್ತ ನೋಡುನು.
ಅಣ್ಣ ಹೆಂಗ್ ಮಾಡೋಣ? ಇರೋಣ ಹೋಗೋಣ? ತಡಿಯೋ ತಮ್ಮ, ನಮ್ ಚಿನ್ನಿ ಮನಸ್ಸು ಏನ್ರ ಚೇಂಜ್ ಮಾಡಿ ನಮ್ ಕುಟ್ ಬರ್ತೇನಂದ್ರ ಅವಾಗ ಕರ್ಕೊಂಡು ಹೋಗೋಣ ಅಂತಕಿನ. ಒಂದ್ ಎರಡ್ ದಿನ ಇರೋನ್ ಸುಮ್ನಿರು. ಹೆಚ್ಚಿನ ಎರಡು ಇವು, ಇದೊಂದು ಮುದುಗಳ್ಳಿ, ಇದು ಮುದುಗಳ್ಳ. ಈಗ ಹೊಲ್ದಾಗ ಯಾರು ಕಾಯೋರಿಲ್ಲ, ಹೋಗ್ಬಾರ್ದ ಎರಡು ಕೂಡಿ ಊರಿಗೆ.
ಇಲ್ಲಿ ನೋಡುವ, ಹೊಟ್ಟೆ ಚಿತ್ರಾನ್ನ ಬುತ್ತಿ ಉಣಿಸೇನಿ. ಏನ ಬಡ ಬಡ ಹೆಜ್ಜೆ ಹಾಕ್ರಿ. ಹೊಟ್ಟಿ ತುಂಬ ಚಿತ್ರಾನ್ನ ಬುತ್ತಿ ಕೊಟ್ಟಾಳ ಪತಕ ನೋಡಿದೇನೆ, ಒಂದ್ ತುತ್ತ ಅನ್ನ ಇತ್ತದ. ಹಾ, ಆ ಬುತ್ತಿ ಅನ್ಕ್ರೆ ಹಿಂಗ್ ಒರೆಸ್ಕೊಂಡು ಉಂಡ್ರ ಮುಗ್ದ ಹೋತ. ಅರೇ ಜಾನೇದು ಮೀನಾಕ್ಷಿಂದು ಅಕ್ಕ, ಏನ್ ಮಾಡ್ಬೇಕು ಮತ್ತ? ಅಷ್ಟಾರ ಕೊಟ್ಟಾರಿಲ್ಲ ರೀ ಸಲಪರ. ಮತ್ತ ಪಾಪ ನೋಡ್ರಿ, ಲಕ್ಷ್ಮೀಂದು ಅಕ್ಕನೂ ತಿಂದಿಲ್ಲ ಇನ್ನು, ಮತ್ತ ರೇಣುಂದು ಅಕ್ಕ ತಿಂದಿಲ್ಲ. ಹೆಂಗ್ ಜೀವಂತ ಅದಾರ ನೋಡ್ರಿ ಪಾಪ. ಹೋಗ ಈ ಕುರ್ಮಾರ್ ಮಣ್ಣಾಗ್ಲಿ, ಯಾರ ಏನಾರ ಕೊಟ್ರು ಬಿ ಹಂಗ ಗಬಕ್ನ ತಿಂದ್ಬಿಡೋದನ. ಬಟ್ ಹಿಂದ ಮುಂದ ವಿಚಾರ ಬೇಡ.
ಮುಂದೆ ವಾರೇಣಿ ಮನಿಗ್ ಹೋಗಿ ಸುಡ ರೊಟ್ಟಿ ಮಾಡಿಸ್ಕೊಂಡು ಬುರು ಬುರು ಉಬ್ಬಿಸ್ಕೊಂಡು ಏನ ಏಳೆಂಟು ರೊಟ್ಟಿ ತಿಂದು ಮಕ್ಕೋತೇನವ ಯವ್ವ ನಾನು. ಸರೇನವ, ಹಂಗಾಗೈತ್ ನೋಡು. ಏ ಪಾರಕ, ನಿಮ್ದಕ್ಕ ಬೀ ಕಂಜುಸ್ತನ ಮಾಡೋದು ಬಿಡ್ರಿ. ಮತ್ತೆ ನಮ್ದ ವಿಡಿಯೋ ನೋಡ್ತೀರಿ, ಒಂದ್ ಲೈಕ್ ಕೊಡಂಗಿಲ್ಲ, ಏನೂ ಇಲ್ಲ. ಮತ್ತೆ ಇವತ್ತ ವಿಡಿಯೋ ನೋಡಿಂದ ಒಂದ್ ಲೈಕ್ ಕೊಡ್ರಿ. ಮತ್ತೆ ಅಷ್ಟ ಅಲ್ರಿಪ್ಪ, ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ಹೇಳೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಸಪೋರ್ಟು ನಮ್ಮ ಚಾನೆಲ್ ಯಾವಾಗಿದ್ರು ಹಿಂಗ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ.